ಪುಟ್ಟಣ್ಣವ್ರು ಏನು ಹೇಳ್ತಿದ್ರ?
ಯಾವ ಒಂದು ತೊಂಬತ್ತು ವ್ಯಾಪಾರ.
ಆ ಕಡೆ ಒಂದು ತೊಂಬತ್ತವು, ಈ ಕಡೆವು ಒಂದು ಅರವತ್ತು.
ಒಂದು ಅರವತ್ತು. ನಮ್ಮ ಅಧ್ಯಕ್ಷ ಮಾಡ್ರಿ. ಇನ್ನೊಬ್ರು ಇವ್ರು ಇವ್ರು ಇನ್ನ ಇವ್ರು ಇವ್ರು ಮಾಡ್ರಿ ನಮ್ಮ ಅಧ್ಯಕ್ಷರು.
ಇವ್ರು ಬೇರೆ. ನಾನು ಅಲ್ಲೇ ನೋಡ ಆಗ್ಲೇ ಮಾತಾಡಿದ್ದೆ.
ನೆಕ್ಸ್ಟ್ ಇವರೇ ನಮಗೆ ಈ ಇದಕ್ಕೆ ಅಧ್ಯಕ್ಷರು.
ಹಾಂ ಹಾಂ ಒಂದು ತೊಂಬತ್ತು, ಒಂದು ಅರವತ್ತಾ?
ಹಾ, ಒಂದು ಅರವತ್ತು.
ಅಲ್ಲೋ
ಅಲ್ಲ ಆರಲ್ಲೋ ಇವು ನಾಲ್ಕಲ್ಲು.
ಆ ಕಡೆ ಆರಲ್ಲಾಗ್ಯವೆ, ನಾಲ್ಕಲ್ಲಾಗ್ಯವೆ.
ಹಾ,
ಹಾಂ ಹಾಂ ಆರಂಭ ಆರಂಭ ಮಾಡ್ಯಾವೆ.
ಎಲ್ಲ ಆರಾಮ ಮಾಡ್ರವೆ.
ಹಾಂ ಹಾಂ ಹೆಗ್ಗಟ್ಟನ ಗಣಸಿ ಪುಟ್ಟರಾಜು, ಗಣಸಿ ಅಂಟ್ ಪೋಸ್ಟು ಪುಟ್ಟರಾಜು.
ಏ ಇದೇ ವರ್ಗರ ಹ್ಯಾಂಡ್ ಪೋಸ್ಟ್, ಹ್ಯಾಂಡ್ ಪೋಸ್ಟ್ ಸಿದ್ದರಾಮಣ್ಣ ಅನ್ರಿ.
ಇದೇ ಎರಡು ಜೊತೆ ಹಾಕಿದ್ರೆ ಇವತ್ತು.
ನಾಲ್ಕು ಸೀಟೆ ಹಾಕಿದ್ದು, ಎರಡು ಜೊತೆ ಕೊಟ್ಟಿದ್ವಿ.
ಹಾಂ ಹಾಂ ನಿಮ್ಮವರಣ್ಣ ಏನು ಹೇಳಿದ್ರ ವ್ಯಾಪಾರ? ಒಂದು ಐವತ್ತು. ಆರಲ್ಲ ಕಡೆ. ಯಾವೂರು? ಅಜ್ಜಂಪುರದ ಹತ್ರ ಬಗ್ಗುವಳ್ಳಿ. ನಿಮ್ಮ ಹೆಸರು?
ಪರಮೇಶ್ವರಪ್ಪ.
ಪರಮೇಶ್ವರಪ್ಪ. ಆರಾಮ ಮಾಡವ?
ಹ್ಞೂ, ಆರಂಭ ಮಾಡೋಣ.
ಹಾಂ ಹಾಂ
ದೊಡ್ಡಪ್ಪ ದೊಡ್ಡಪ್ಪಾಜಿ.
ಯಜಮಾನ್ ನಿಮ್ಮವ ಏನು ಹೇಳಿದ್ರ?
ಅವ ತೊಂಬತ್ತೆಂಟು ಹೇಳ್ತೀವಿ.
ತೊಂಬತ್ತೆಂಟು ಸಾವಿರ. ಯಾವೂರು? ಒಂದು ಅಲ್ಲಿ ಮಾಡುತ್ತೆ, ಒಂದು ಅಲ್ಲಾಗಿಲ್ಲ. ಯಾವೂರು? Hasana. ಇವು ನಿಮ್ಮವೇನಾ? ಇದಕ್ಕೆ ಹೇಳಿದ್ರ?
ಹೇಳ ಚರಣ, ಒಂದು ಎಂಬತ್ತೇಳ.
ಒಂದು ಅರವತ್ತು. ಕಡೆಯಲ್ಲ?
ಅವತ್ತಿನ ಕೇಳಿದೆ, ಅವತ್ತಿನ ಕೇಳಿದೆ.
ಕಡೆಯಲ್ಲು ಒಂದು ಅರವತ್ತು ಹೇಳ್ತಾರೆ ಕಡೆಯಲ್ಲು. Hasana. ನಿಮ್ಮ ಹೆಸರು?
ನನ್ನ ಹೆಸರು ಶಿವಣ್ಣ ಅಂತ.
ಶಿವಣ್ಣರು. ಹಾಂ ಹಾಂ ಅಣ್ಣ ನಿಮ್ಮವನಣ್ಣ ಅಲ್ವಾ?
ಅಲ್ಲೇ ಸಾಯಂಕಾಲ ಇಷ್ಟು ಕೊಡಂತ.
ಅಣ್ಣ ನಿಮ್ಮವ ಏನು ಹೇಳಿದ್ರ?
ನಾವು ಅವಕ್ಕೆ ಒಂದು ಐದು.
ಒಂದು ಐದು ಹೇಳ್ತಾ ಇದ್ರ. ಅಲ್ಲೋ ನಾಲ್ಕಲ್ಲಾಗೈತೆ.
ನಾಲ್ಕು ನಾಲ್ಕಲ್ಲು. ಹಾಂ, ನಾ ಗನ್ಸಿ.
ಯಾವೂರು? ಗಣಸಿ. ಆರಾಮ ಮಾಡವ?
ಹಾಂ, ಬಡ್ದಾಕಿ.
ಹಾಂ ಹಾಂ
ಚೆನ್ನಾಗಿ ಬರ್ದಾರ.
ಹಾಂ,
ಅಲ್ಲಿ ತೋರ್ಸಲೇ ಅಲ್ಲಿ ಬರ ಆರಲ್ಲು.
ಆರಲ್ಲು.
ಅದನ್ನೊಂದು ತೋರ್ಸು.
ನಾಲ್ಕಲ್ ತಗಲ್ರಿ.
ನಾಲ್ಕಲ್ಲ. ಯಾರಿಗಾಗ್ಯಾವ ಇವು?
ನಮಗೆ
ಯಾವ ಏಟು
ನಿಮ್ಗಾಗವ? ನಿಮ್ದ್ಯಾವೂರು?
ನಮ್ದು ಹೊನ್ನಾಳಿ ತಾ ನ್ಯಾಮತಿ ತಾಲೂಕು ಮಾದನ್ ಬಾವಿ.
ಏಟ ಏಟಾಗ್ಯಾವ?
ಒಂದು ತೊಂಬತ್ತಾರಕ್ಕೆ ಇದಾವೆ ಹೋಗೋದ್ರಾಗ ಒಂದು ಲಕ್ಷ.
ಹಾ ಹಾ ಬಂದಾರ ಬಂದಾರ. ಯಾವ ಇದ್ರಲ್ರಿ ನೀವು? ಯಾವ ಚಾನೆಲ್ನವರು? ಯಾವ ಚಾನೆಲ್?
Karunada creation.
Kannada.
Karunada creation. ನಿಮ್ಮವ ಏನು ಹೇಳಿದ್ರ?
ಹಾ, ನಮ್ಮವ. ಒಂದು ಎಪ್ಪತ್ತು.
ಒಂದು ಎಪ್ಪತ್ತು ಹೇಳ್ತಾ ಇದ್ರ. ಅಲ್ಲೋ?
ಅಲ್ಲೋ ಆರಲ್ಲ.
ಆರಲ್ಲ ಐತೆ. ಯಾವೂರು?
ನಮ್ದು hasana.
Hassan.
ಹಾ, hasana ಅಂತ ಬ್ಯಾಡ್ರಳ್ಳಿ.
Hassan ಹತ್ರ ಬ್ಯಾಡ್ರಳ್ಳಿ. ನಿಮ್ಮ ಹೆಸರು?
ಹಾ, ಮಲ್ಲಿಕಾರ್ಜುನ ಅಂತ.
ಮಲ್ಲಿಕಾರ್ಜುನ. ಆರಾಮ ಮಾಡವ?
ವ್ಯವಸಾಯ ಮಾಡಿಲ್ವ ನೋಡಿ, ಹೆಗ್ಲು ನೋಡಿ.
ಹಾಂ ಹಾಂ.
ಹಾಂ ಹಾಂ
ಹೇ ಆಯ್ತು ಚೆನ್ನ.
ವಾರ ವಾರ ಸಂತೆಗೆ ಬರ್ತಾ ಇರ್ತೀರ?
ಹಾಂ, ಬರ್ತಾರ್ತೀವಿ.
ಹಾಂ ಹಾಂ.
ನಿಮಗೆ ಆದ್ವಾ ಇವು?
ಆಗಿಲ್ಲ ನಮ್ಮವೇ.
ಏನು ಹೇಳ್ಯಾರು?
ಒಂದು ಅರವತ್ತು. ಆಯಲ್ಲ.
ಎರಡು ಗಂಟಿಲ್ಲ ಬಾರೆ ಸಣ್ಣ ಜಜ್ಜರೆ ಎತ್ತವು.
ನಿಮ್ಮವ ಏನು ಹೇಳಿದ್ರ? ಒಂದು ಒಂದೂವರೆ. ಅಲ್ಲೋ?
ನಾಲ್ಕಲ್ಲಾರ.
ನಾಲ್ಕಲ್ಲೋ ಆರಲ್ಲಾಗೈತೆ. ಒಂದೂವರೆ ಹೇಳ್ತಾವ್ರೆ. ಯಾವರಣ?
ನಾಗರಾಜ್.
ನಾಗರಳ್ಳಿ. ನಿಮ್ಮ ಹೆಸರು?
ಕುಮಾರ್.
ಕುಮಾರ್ ಅಂತ.
ಸರಿ, ಬಂದಂಗಿಲ್ಲ.
ಕರುನಾಡ ಕ್ರಿಯೇಷನ್. ನಿಮ್ಮವನಣ್ಣ ಏನು ಹೇಳಿದ್ರ?
ಐವತ್ತೈದು.
ಐವತ್ತೈದು ಸಾವಿರ. ವರಿಗಳ ಕಟ್ಸು.
ಕಡ್ಸು.
ಹೇಳಕ್ ಅಂದ್ರೆ.
ಯಾವೂರು?
ನಮ್ಮ ಬಿಸ್ಲೇಳಿ.
ಬಿಸ್ಲಳ್ಳಿ. ಐವತ್ತೈದು ಸಾವಿರ ಹೇಳ್ತಿದ್ರಾ?
ಹ್ಞೂ, ಐವತ್ತೈದು ಸಾವಿರ.
ಇನ್ನೂ ಅಲ್ಲಿಲ್ಲ, ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲ, ಇಲ್ಲ, ಇನ್ನು ಏನು ಮಾಡಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಯಶವಂತ್.
ಯಶವಂತ್. ಏನಪ್ಪ ಪುಟ್ಟ, ಸಂತಿಗೆ ಬಂದಿದ್ಯೇನೋ? ಹಾಂ ಹಾಂ. ಹಾಂ, ಏನು ಹೇಳ್ತಿದ್ಯಾ?
ಅವರೇ ಬರ್ಬೇಕು.
ಅವರೇ ಬರ್ಬೇಕಾ? ಇವನ್ ಏನು ಹೇಳಿದ್ರ?
ಹೌದಾ?
ಇವ
ಐವತ್ತೈದು ಹೇಳ್ತಾ ಇದೀವಿ.
ಐವತ್ತೈದು ಸಾವಿರ.
ಹಾಂ ಹಾಂ, ಕಟ್ಸು ಕಟ್ಸು.
ವರಿಗಳ ಕಟ್ಸೋ ವರಿಗಳು ಕಟ್ಸೋ.
ಹಾಂ, ನಮ್ದ ಹೆಗ್ಗಟ್ಟ
ಯಾವೂರು? ಹಾಂ, ಹೆಗ್ಗಟ್ಟ. ನಿಮ್ಮ ಹೆಸರು?
ಮಂಜೇಗೌಡ.
ಮಂಜೇಗೌಡ ಹೆಗ್ಗಟ್ಟ. ಐವತ್ತೈದು ಸಾವಿರ ಹೇಳ್ತಾವ್ರೆ.
ಹಾಂ,
ಕಟ್ಸು ನೋಡಿ. ಇವಕ್ಕೇನು ಹೇಳಿದ್ರ?
ಓಕೆ, ಎಂಬತ್ತು.
ಇದಕ್ಕೆ ಎಂಬತ್ತು ಸಾವಿರ. ವರಿನಾ ಇದು?
ಹಾಂ, ಮೋರಿ. ಹಾಂ
ಅದಕ್ಕೆ ಇದಕ್ಕೆ
ಹಾಂ, ಎರಡು ಜೋಡಿ ಎಂಬತ್ತು ಸಾವಿರ.
ಎರಡು ಜೋಡಿನಾ?
ಹಾಂ
ಏನು ಒಂದು ಉಂಟ ಐತಲ್ಲ, ಅದು ಎತ್ತರವಾಗೈತೆ, ಇದು ಕಡಿಮೆ ಐತಲ್ಲ.
ಹಾಂ ಹಾಂ, ಕಮ್ಮಿ ಐತೆ ಅದು.
ನೋಡಿ, ಜೋಡಿ ಎಂಬತ್ತು ಸಾವಿರ ಹೇಳ್ತಾವ್ರೆ. ಹೆಗ್ಗಟ್ಟ.
ನಿಮಗೆ
ಅಣ್ಣ ಏನು ಹೇಳಿದ್ಯಾ?
ಒಂದು ಇಪ್ಪತ್ತು.
ಒಂದು ಎಪ್ಪತ್ತು ಹೇಳ್ತಾ ಇದ್ದೀರ.
ಹ್ಞೂ, ಆರಲ್ಲ.
ಅಲ್ಲೋ ಆರಲ್ಲ ಐತೆ. ಯಾವೂರು?
ಅಯ್ಯೋ, ಹಂಗ ಹಂಗೆ ಮಾಡ್ ಕಳ್ಸೆ ನಮ್ಮ ಯಾಮಾತ್ರ
ಹಾಂ, ಯಾವೂರು?
ಚಿಕಿತ್ಸೆ.
ಇವೆಲ್ಲ ಗ್ಯಾರಂಟಿ ಇಲ್ಲ ಕತ್ತೆ.
ಚಿಗಿಚ್ಕೆರೆ. ಒಂದು ಎಂಬತ್ತು ಹೇಳ್ತಾರೆ ನೋಡಿ. ಆರಲ್ಲ ಐತೆ.
ಒಂದು ಎಂಬತ್ತ.
ಎಷ್ಟು?
ಒಂದು ಎಂಬತ್ತು.
ಒಂದು ಎಂಬತ್ತು. ಹಾಂ, ಕರೆಕ್ಟಾಗಿ ಹೇಳ್ಬೇಕು.
ಹ್ಞೂ, ಒಂದು ಎಂಬತ್ತು.
ಹಾಂ ಹಾಂ.
ನೀವೀಗ ಕಳ್ಸಿ ಕಳ್ಸಿ ಜನ ಎಲ್ಲಾನುವೆ ಹಾ ದಡ್ಗೆಡ್ಸಿ ಅವ್ರು ಕಮ್ಮಿ ದುಡ್ಡು ತಂದು ದನ ಹಿಡ್ಕೋಗಿ ಆಯ್ತಾ ಇಲ್ಲ. ನೀವು ವಿಡಿಯೋ ಮಾಡಿ ಕಳ್ಸಿ ಕಳ್ಸಿ ನೀವು. ಮೇಡಮ್ ಮೇಡಮ್.
ಯಜಮಾನ್ ನಿಮ್ಮವ?
ಮಗ ಯಾರು ಕೊಡಂಗತ್ತೆ.
ಹಾಂ, ಹೇಳಿ ಇರಲಿ.
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ನಾಲ್ಕಲ್ಲ ಇನ್ನು ಅಲ್ಲಟ್ಟವೆ. ಯಾವೂರು? ಯಾವೂರು? ಚೌಡಿಕೊಪ್ಪಲು.